ಸಣ್ಣ ಅನ್ಕಿತಲ್ಲವ.
ಗೋಜನಗರ.
ಈ ಊರ್ ಭಾಷೆ ತೋರ್ರಿ ಚಿಕ್ಕಪ್ಪನ್ಗೆ.
ತೋರ್ತಾರೆ ತೋರ್ತಾರೆ, ಎಲ್ಲರೂ ತೋರ್ತಾರೆ.
ಅಕ್ಕರ ಎದ್ರಕತ್ತದ ಬನ್ನಿ ತೋರಲ್ರಿ.
ಹಾಂ, ಏನಪ್ಪ ಹೀರೋ?
ಬ್ಯಾಟೆ ಕಣಪ್ಪ, ಸೂರೊಳಗದೆ ಕ್ವಾಣೆ.
ಬನ್ನಿ ಸರ್.
ಇಲ್ಲಿ ದಿಂಡ ಇದು.
ದಿಂಡು ಅದು.
ದಿಂಡ ಅದು.
ಮೇಲ್ಗಡೆ ಟಾರ್ಪಲ್ ಐತೆ.
ಹಾಂ.
ಅದು.
ಮೇಲ್ಗಡೆ ಇನ್ನೊಂದು ವರ್ಷ ಹೆಂಚು ಕೌಚಿದ್ರು ಇಲ್ಲಿ.
ಹಾಂ ಹಾಂ ಹಾಂ.
ನೋ, ಅದೆಲ್ಲ ಸಂಬಂಧ ಇಲ್ಲ ಅದಕ್ಕೆ.
ಅಲ್ಲ,
ದಿಂಡೊಳಗಡೆ ಸರ್.
ಒಂದು ನಿಮಿಷ ಇರಿ.
ಆ ದಿಂಡೊಳಗಡೆ ಕೂತಾರೆ ಸರ್, ಅಷ್ಟೇ ಅದು.
ದಿಂಡೊಳಗೆ ಐತೆ.
ಅದೇ ಸರ್.
ಆ ದಿಂಡ ಎತ್ಬಿಡೋಣ.
ಎತ್ಬೇಕು ಸರ್, ಅದೇ ಅಲ್ಲಿ ಹಿಡಿಬೇಕು ಅಂದ್ರೆ ಎತ್ತಲೇಬೇಕದನ್ನ.
ಹಾಂ, ಎಲ್ಲಿಬೇಕು, ಅದು ಎತ್ತಲೇಬೇಕು. ಇವಾಗ ಬನ್ನಿ, ಆ ಕಡೆ ಹೋಗೋಣ. ಇದು ಎಲ್ಲಿ ಅಂತ ನಾನು ಕರೆಕ್ಟಾಗಿ ತೋರಿಸ್ಬೇಕು ನೀವು ಅಲ್ಲಿ ಆಚೆ ಜಾಗ ತೋರಿಸ್ಬೇಕು ಆಗ.
ಯಾರು? ಹಾಂ.
ಹಂಗಲ್ಲ ಗುರು, ಏ ಸ್ಪಾಟ್ ಅಂತ ಹತ್ತಿನ ತೋರಿಸಿ ಅಂತಿರೋದು.
ಬಿಡಿ ಬಿಡಿ ಟಾರ್ಚು, ನಾನು ಆ ಕಡೆ ಈಗ ಹೋಗೋಣ ಅಂದರೆ
ಆ ಕಡೆ.
ಅಲ್ಲಿ ಬೀರಮ್ಮ. ಹಾ, ಬೀರಮ್ಮ ಎಲ್ಲ ನೋಡು, ಬೀರಮ್ಮ ಒಳಗೆ ಇದೆ ಬೀರಮ್ಮ.
ಅದು ಎತ್ತು ಕೆಳಗೆ ಹಾಕ್ಬಿಡಿ ಸರ್. ಕಲ್ಲೆತ್ತು ಕೆಳಗೆ ಹಾಕ್ಬಿಡಿ ಸರ್. ಅದು ಎತ್ತಾಕ್ಬಿಡಿ ಬಿಡಿ ಅಷ್ಟೇ. ನಾನು ಅದೇ
ಅಲ್ಲಿ ಒಂದು ಫೋನ್ ಮಾಡಿದ್ರೆ ನಾನು ಕಾಲ್ ಮಾಡೋಣ ಅಷ್ಟೇ. ಅಲ್ಲೇ ಸುಮ್ಮನೆ ಇರಿ, ಯಾರು ಇದು ಮಾಡಬೇಡಿ ಅಲ್ಲಿ.
ಯಾರು ಇದ್ಕೊಂಡು ಗಲಾಟೆ ಮಾಡ್ಬೇಡಿ ನೀವು ಒಳಗೆ.
ಹಾಂ,
ಸರ್. ಹ್ಞೂ ಸರ್, ಅದೇ ಪೊರೆ ಬಿಟ್ಟದೆ ಸರ್, ಅಲ್ಲಿ ಎತ್ತಾಕಿದ್ದೀನಿ. ಒಳಗೆ ಬಿಟ್ಟಿದ್ದು ಪೊರೆ ಅದು.
ಅಲ್ಲಿ ಸುಮ್ಮನೆ ಅಲ್ಲಿ ಎತ್ಲಿ ಮೈ ಅದ್ರಲ್ಲಿ.
ಅಲ್ಲಾಡ್ದು ಅಲ್ಲಾಡ್ದು ಸರ್.
ಒಂಚೂರು ಹಿಂದಕ್ಕೆ ಹೋಗೋಣ, ಎದಕ್ಕೆ ಹೋಗೋಣ, ಹೋಗೋಣ.
ಹೇಳ್ತಾ
ಇಲ್ಲ ಸರ್, ಇದೇ ಕತೆ ಅಲ್ಲ, ಇದು ಅಲ್ಲಾಡ್ತದೆ ಅಂತ ಸರ್. ನೀವಿರುವಾಗ ಸಾಕು ಇದಕ್ಕೆ.
ಮನಿಕೊಳ್ಳು ತಟ್ಟಿದ್ರೆ.
ಹಾಂ.
ಅದು ಬಿದ್ದೋಯ್ತಾ ಇದೀನಿ, ಏನಾದ್ರು ಎದುರ್ಕೋತಾ ಇದ್ದೀರಾ?
ಇಲ್ಲ ಇಲ್ಲ ಇಲ್ಲ, ನೀವಿರುವಾಗ ಏನು ಭಯ ಇಲ್ಲ.
ಏನೋ ಹಂಗೆ ಇರ್ಬೇಕಪ್ಪ, ಇನ್ನೇನು ಸೌದೆ ಮೇಲೆ ಸತ್ತೋಗಲ್ಲ.
ಎಲ್ಲಿ
ಅಯ್ಯೋ, ಅವ್ರ ಮನೇಲಿ ಹಸಿ ಹಿಡಿದ್ರೆ ಬಾರಪ್ಪ ಪಾಪ.
ಯಶೋದಮ್ಮ ನೋಡ್ದ? ನೀವು ನೋಡ್ದ? ಹಾಂ,
ದಿಂಡು ಹೊಡ್ದಾಕ್ಬೇಕಂದ್ರೆ ಹೊಡ್ದಾಕ್ರಿ.
ನೋಡಿದ್ರೆ ನೋಡಿ ಸರ್.
ಎಲ್ಲಿ ಬಂತು?
ಈಚೆ ಬಂದ್ಬಿಡ್ತಾ?
ಎಲ್ಲಿ ಬತ್ತು?
ಒಳಿಕೆ ಒಳಿಕಾದಂಗಿ.
ಸರ್, ಇಲ್ಲಿ ಕೆಳಗೆ.
ಹಾಂ, ಹಿಡ್ಕೊಂಡು ಬಿಡಿ, ಹಿಡ್ಕೊಂಡು. ಹಾಂ, ಹೊಂಟೈತೆ ಹಿಂದಕ್ಕೆ. ಓ, ಬರ್ತಾ ಬರ್ತಾ ಇರಿ, ಹಿಡಿತಾ. ನಾನು ಬಿದ್ಬಿಡುವೆ ಈಗ, ನೀವು ಅಡ್ಡ. ಹಾಂ, ಹಿಡ್ಕೊಬಿಟ್ರು ಬಿಡಿ, ಹಿಡ್ಕೊಬಿಟ್ರು ಬಿಡು.
ರೇ, ನೀವು ಒಬ್ರು ಮಾತಾಡಬೇಕು. ಏ
ಅದು ಚೆನ್ನಾಗಿ ರೂಢಿ ಆಗದದು. ಎಲ್ಲಿ ಹೋಗೋದು ಬರೋದು ಅಂತ ಚೆನ್ನಾಗಿ ರೂಢಿ ಆಗದದು. ನಾಗರಾವು ಎಂಥದ್ದು ಅಂದರೆ ಸರಿಯಾಗದೆ. ಒಂದು ಡಬ್ಬ ಕೊಡಿ, ಒಂದು ಡಬ್ಬ, ಒಂದು ಡಬ್ಬ, ಡಬ್ಬ ಪ್ಲಾಸ್ಟಿಕ್ ಡಬ್ಬ ಕಳಿ. ಸಿಗಾಕಬಿಟ್ಟದದು.
ಹೋಗೋಣ ಕೆಳಗಡೆ.
ಇಳಿಬಿಡ,
ಹಾಂ, ಇಳಿಬಿಡಿ. ಅದು ಬಿಡಿ, ಅದು ಉಕ್ಕು ಬಿಡಿ, ಅದು ಅದು ಮಣಗಣ ಅದು.
ಇಳಿ ಸಾ. ಹಾಂ, ಓ,
ನೀನು ಯಾಕಣ ಅದು ಎತ್ಕೊಂಡಿದ್ದೀಯ?
ಇಳೀರಿ ಸಾ.
ಅಲ್ಲಿ ತೋರ್ಸು. ಓ, ಓಡ್ತಾ ಬಿದ್ದಾರ.
ನೋಡಿ
ಸಿಕ್ತಾ ಇದು ಬಾಟ್ಲು? ಬಾಟ್ಲು
ಬಿಡ್ತಾವರಲ್ಲ ಮೇಲೆ ನೋಡ್ತಾ ಇದೆಯಲ್ಲ ಚಳಿ
ತೋರಿಸಿ, ಇಲ್ಲಿ ತೋರಿಸಿ. ಸ್ನೇಹಿತರೆ, ನೋಡಿದ್ರಲ್ವ, ಇದೊಂದು ಇಂಡಿಯನ್ spectacle cobra ಅನ್ನೋದು ನಾಗರ ಹಾವು. ತುಂಬ ಡೇಂಜರು, ವೆರಿ ವೆರಿ ಡೇಂಜರಸ್ಸು. ಇದು ನಮ್ಮ ದೊಡ್ಡಗಂಗವಾಡಿ ಒಂದು ಊರು ಸ್ನೇಹಿತರೆ. ಇದು ಒಂದು ನೋಡಿದ್ರೆ ಒಂದು ಹಂಚಿನ ಮನೆಯಲ್ಲಿ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಒಂದು ಹಾವಿನ ಸಂರಕ್ಷಣೆ ಮಾಡಿದಾಗ ಇಂಥ ಹಂಚು ಮನೆಗಳಲ್ಲಿ ರಾತ್ರಿ ಹೊತ್ತು ನೀವು ಮಲಗೋ ಸಮಯದಲ್ಲಿ ಸೊಳ್ಳೆ ಪರ್ದ ಯೂಸ್ ಮಾಡಿ. ಯಾಕೆಂದರೆ ರಾತ್ರಿ ಹೊತ್ತು ಈ ಹಾವುಗಳು ಆಹಾರಕ್ಕೆ ಅಂತ ಬರ್ತವೆ, ಮನೆಯಲ್ಲಿ ಇಲಿಗಳು ಜಾಸ್ತಿ ಇರ್ತವೆ. ಆದಷ್ಟು ಸೇಫಾಗಿರಿ, ಹುಷಾರಾಗಿ. ಮತ್ತು ತುಂಬ ಬಿಸಿಲು ಇದೆ, ವೆದರ್ ಚೇಂಜ್ ಇದೆ, ಹೆವಿ ಬಿಸಿಲು ಇದೆ. ಹಾವುಗಳು ಹೊರಗಡೆ ಇರಲ್ಲ, ಬಿಲ್ದಲ್ಲಿ ಇರಲ್ಲ. ಎಲ್ಲಿ ತಂಪಾದ ವಾತಾವರಣ ಇರುತ್ತೆ ಅಂಥ ಜಾಗಗಳಲ್ಲಿ ಹೆಚ್ಚಾಗಿ ಬರುತ್ತೆ. ಆದಷ್ಟು ಮತ್ತೊಂದು ಸಲ ಹೇಳ್ತಾ ಇದ್ದೀನಿ, ಸೇಫಾಗಿರಿ, ಹುಷಾರಾಗಿರಿ. ಮತ್ತು ಯಾರನ್ನ ಹಾವು ಕಚ್ಚಿದರೆ ಈ ಏನೂ ಫಸ್ಟ್ ಏಡ್ ಅಂತ ನೀವು ಟೈಮ್ ವೇಸ್ಟ್ ಮಾಡ್ದೇನೆ ಆರಾಮಾಗಿ ಹತ್ರದಲ್ಲಿರೋ ಒಂದು ಹಾಸ್ಪಿಟ್ಲಿಗೆ ಹೋಗಿ ಟ್ರೀಟ್ಮೆಂಟ್ ತಗೊಳ್ಳಿ.
ಅಕ್ಕಪಕ್ಕ ನಾಟಿ ಔಷಧಿ ಕೊಡ್ತಾರೆ, ಮಂತ್ರ ಹಾಕ್ತಾರೆ, ಬೆಳಕು ಕುಯ್ಬೋದು, ದಾರ ಕಟ್ಬೋದು, ಹಿಂಗೆ ಹಂಗೆ ಮೆಣಸು ಖಾರ ತಿಂದರೆ ಎಲ್ಲ ವಿಷ ಹೋಯ್ತದೆ. ಏನೂ ಇಲ್ಲ. ಅವೆಲ್ಲ ಬಿಟ್ಟು ಸೀದಾ ಒಂದು ಹಾಸ್ಪಿಟ್ಲ್ ಅಷ್ಟೇ. ಸರಿ, ಇದನ್ನು ಪ್ಯಾಕ್ ಮಾಡೋಣ ಬನ್ನಿ.
ಹಳೆ
ತೋರ್ಸ ಅಜ್ಜಿಗೆ ಕೈ ಮುಗಿದು ತೋರ್ಸು, ಜನಕ್ಕೆ ತೋರ್ಸು,
ಸಣ್ಣ ಅಂತಿದ್ದಲ್ಲವ.
ತೋರ್ಸು.
ಈ ಊರ್ಗೋಸಿ ತೋರ್ರಿ ಚಿಕ್ಕಪ್ಪನ್ಗೆ.
ತೋರ್ತಾರೆ ತೋರ್ತಾರೆ, ಎಲ್ಲರೂ ತೋರ್ತಾರೆ.
ಎಲ್ಲ ಎಲ್ಲ ಹೇಗಿತ್ತ?
ತಂದಿಲ್ ಬಿಟ್ಬಿಡಿ ಇಲ್ಲಿ ಬಿರಮ್ಮ.
ಮಾಡ್ತಾರೆ ಸುಮ್ಮನೆ.
ಅವ್ರು ಏನೋ ಮಾಡ್ತಾರೆ,
ಹಾಂ,
ಅದೇನೋ ಅವ್ರೇನೋ ಮಾಡ್ತಾರೆ, ಅದಕ್ಕೆ ನಾವು.
ಸೇರ್ಕತ್ತು ಜಾಕ್ ಹೋಗಪ್ಪ, ಅದು ಜಾಕ್ ಹೋಗ ಸೇರ್ಕತ್ತು.
ಸ್ನೇಹಿತರೆ, ಈಗ ಅಂದರೆ ಈಗ ಹಾವನ್ನ ಇಟ್ಕೊಂಡು ಆಗೆಲ್ಲ ಹೋಗ್ತಾ ಇದ್ದೆ. ಅನುಭವಗಳು ಬೇಜಾನಾಗಿದೆ ನನಗೆ ಹಾವು ಎತ್ಕೊ ಹೋಗುವಾಗ. ಈ ಥರ ಜಾಗದಲ್ಲಿ ಇದ್ದರೆ ಇಲ್ಲೇ ಒಂದು ಬ್ಯಾಗ್ ಆಗಲಿಲ್ಲ ಅಂದರೂ ಕೂಡ ಒಂದು ಬಾಟ್ಲು ತೊಗೊಂಡು ಸೇಫ್ ಆದೊಂದು ಆರಾಮಾಗಿ ಹಾಕಿದ್ರೆ ನಿಮ್ಮ ಸೇಫ್ಟಿ ಕೂಡ ಇರುತ್ತೆ. ನನಗೆ ತುಂಬ ಅನುಭವ ಆಗಿದೆ ಹಾವು ಎತ್ಕೊಂಡು ಕೆಳಗಡೆ ಹೋಗುವಾಗ ಏನೇನೋ. ಅದರಿಂದ ಏನು ಮಾಡ್ತೀನಿ, ಮೇಲಿದ್ದಂಗೆ ಪ್ಯಾಕ್ ಮಾಡಿಬಿಡ್ತೀನಿ. ಸರಿ ಸ್ನೇಹಿತರೆ, ಪ್ಯಾಕ್ ಆಯಿತು, ಈಗ ಕೆಳಗಡೆ ಬರ್ತೀನಿ.
ಇಲ್ಲ ಇಲ್ಲ, ಅವ್ರು ಇಲ್ಲಿ ಇದು ಮಾಡಲ್ಲ, ತಗೊಂಡೋಗಿ ಹೊರಗಡೆ ಬಿಟ್ಬಿಡ್ತಾರೆ.
ಚೀಲ ತಂದಿಲ್ವಲ್ಲ.
ಮನೆ ನಿಮ್ಮದೇನಾ?
ಇವ್ರದ್ದು.
ನಿಮ್ಮದೇನಾ? ಯಾವಾಗ ನೋಡಿದ್ದು ಇದು ಹಾವು?
ಇದು ಬೆಳಿಗ್ಗೆ ನೋಡುದು.
ಬೆಳಗ್ಗೆ ನೋಡಿದ್ರಾ? ಬೆಳಗ್ಗೆ ಎಷ್ಟು ಗಂಟೆ ನೋಡಿದ್ರಿ?
11 ಗಂಟೆ
11-12 ಗಂಟೆ ಆಗಿತ್ತು.
10:30ರಲ್ಲಿ 11 ಗಂಟೆ.
ಅದೇ ಜಾಗದಲ್ಲೇ ಐತಾ?
ಹಾಂ,
ಇರೋಣ ಅಲ್ಲೇ. ಹಾಂ
ಅದೇ ಜಾಗದಲ್ಲಿ ಕಂಡದ್ದು ನಮಗೆ. ಒಳಗೆ ಪರೆ ಬಿಟ್ಟಿತ್ತು.
ಹೌದು, ಬರೇ ಬಿಟ್ಟೈತೆ ನೋಡಿದೆ.
ಹ್ಞೂ
ನೋಡಿ, ಹಂಚು ಮನೆ ಶೀಟ್ ಮನೆಯಲ್ಲಿ ಸಾಮಾನ್ಯವಾಗಿ ಇಲಿಗಳು ಜಾಸ್ತಿ.
ಹ್ಞೂ
ಇಲಿಗಳು ಇದ್ಮೇಲೆ ಹಾವುಗಳು ಬಂದೇ ಬರ್ತವೆ. ನೀವು ರಾತ್ರಿ ಮಲಿಕೋತೀರಲ್ಲ, ನೀವು ಮಲಗುವಾಗ ಒಂದು ಸೊಳ್ಳೆ ಪರ್ದ ಯೂಸ್ ಮಾಡಿ. ಯಾರ ಹಂಚು ಮನೆ ಶೀಟ್ ಮನೆಯವ್ರು ಇದ್ದೀರಾ, ಪಾಪು ಆಗಲಿ ನೀವಾಗಲಿ, ಮಲಗೋ ಸಮಯದಲ್ಲಿ ರಾತ್ರಿ ಹೊತ್ತು ಒಂದು ಸೊಳ್ಳೆ ಪರ್ದ ಯೂಸ್ ಮಾಡಿ. ಯಾಕೆ ಅಂತ ಅಂದರೆ, ಒಂದು ಬೇಟೆ ಆಡೋಕ್ಕೆ ಹೋಗುವಾಗ ಇಲಿ ಏನಾದರೂ ಮೇಲ್ಗಡೆ ಜಂಪ್ ಮಾಡಿದ್ರೆ, ಮೇಲ್ಗಡೆ ಬಿದ್ದರೆ ಸೀದಾ ಅದನ್ನು ಹಾವು ಕೆಳಗೆ ಬೀಳ್ತದೆ.
ಹೌದು.
ಸೊಳ್ಳೆ ಪರ್ದ ಇದ್ದರೆ ಸೊಳ್ಳೆ ಪರ್ದದ ಮೇಲೆ ಬೀಳ್ತದೆ. ನೀವು ಆರಾಮಾಗೆ ಏನಿಲ್ದಂಗೆ ಬಚಾವ್ ಆಗ್ಬೋದು. ಆಮೇಲೆ ಏನಾದರೂ ಹಾವು ಕಚ್ಚಿದ್ರೆ ಈ ನಾಟಿ ಔಷಧಿ, ಮಂತ್ರತಂತ್ರ, ಕುಯ್ಕೊಳ್ಳೋದು, ದಾರ ಕಟ್ಕೊಳ್ಳೋದು, ಇನ್ನೊಂದು ಮೆಣಸು ತಿನ್ನಿಸೋದು, ಖಾರ ತಿನ್ನಿಸೋದು, ಟೈಮ್ ವೇಸ್ಟ್ ಮಾಡೋದು ಮಾಡೋಕ್ಕೆ ಹೋಗ್ಬೇಡಿ. ಸೀದಾ ಆದಷ್ಟು ಹತ್ತಿರದಲ್ಲೇ ಇರೋಂಥ ಸರ್ಕಾರಿ ಹಾಸ್ಪಿಟ್ಲಿಗೆ ಹೋದರೆ ನಿಮ್ಗೆ ಒಳ್ಳೆ ಮೆಡಿಸಿನ್ ಸಿಗುತ್ತೆ, ನಿಮ್ಮ ಜೀವನ ಉಳೀತದೆ. ನಿಮ್ಮ ಹೆಸರಣ್ಣ?
ಮರಿಸ್ವಾಮಿ ಅಂತ.
ಮರಿಸ್ವಾಮಿ. ಸರಿ ಸ್ನೇಹಿತರೆ, ಆಂಜನೇಯ. ಸ್ನೇಹಿತರೆ, ಜಸ್ಟು ನಮ್ಮ ದೊಡ್ಡಗಂಗವಾಡಿಯಲ್ಲಿ ರಕ್ಷಣೆ ಮಾಡಿದಂಥ ಒಂದು ಹಂಚಿನ ಮನೆಯ ಮೇಲೆ ಅಲ್ಲಿಂದ ಸಂರಕ್ಷಣೆ ಮಾಡಿ ಸೇಫ್ ಆಗಿ ತಂದು ಆ ಬಿಟ್ಟಿದ್ದು ಕೂಡ ಆಯಿತು. ಮತ್ತು ಎಲ್ಲರಿಗೂ ಜಯ ಆಂಜನೇಯ.